ಸಿಂಹಾಸನದ ಮೇಲೆ ಕುಳಿತು ಪಂಚಭೂತಗಳನ್ನ ಕಟ್ಟಿ ಹಾಕಿದ, ಅಷ್ಟ ದಿಕ್ಪಾಲಕರನ್ನ ಪಾದ ಒತ್ತಲು ಇರಿಸಿಕೊಂಡ ಸಿಂಹಾಸನದ ಮೇಲೆ ಕುಳಿತಿರತಕ್ಕಂತ ಮಹಿಷಾಸುರಂತನ ಚತುರ್ದಶ ಭುವನ ಲೋಕಗಳಿಗೆ ಒಡೆಯನಾಗತಕ್ಕಂಥ ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾದ ನಾನು ಮಹಿಷಾಸುರ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರ, ಚಂದ್ರ, ವರುಣ ದೇವ ನನ್ನ ತಪಸ್ಸನ್ನು ಭಂಗ ಪಡಿಸಲೇಬೇಕೆಂದು ಹೆಣ್ಣನ್ನ ಕಳಿಸುವ ನಿಮ್ಮ ಜನ್ಮಕ್ಕೆ ಧಿಕ್ಕಾರವಿರಲಿ. ನಾನಾರು, ನಾನಾರು? ಅಡಿಯಿಟ್ಟರೆ ಅದರವರ ಭೂಮಿ, ತಲೆಯೆತ್ತಿ ನೋಡಿದರೆ ಕಟ್ಟುಚ್ಚವು ಆಕಾಶದ ನಕ್ಷತ್ರಗಳು. ಇಚ್ಛಾರಗೊಂಡು ನೆರಳಕ್ಕೆ ಗಂಗದ ಗರಿಗರಿ ಹೋದ ಬಾಣ ಮಸಮತಿ ಮಕ್ಕಳು ಸಿಡಿದಾಡು ಹಾರಿದ ಮಹಾದಿ ಶೇಷನ ಹೆಡೆಯ ರಕ್ತಗಳು ಇಡೀ ಪ್ರಪಂಚವೇ ನನ್ನ ಕೈಯೊಳಗಿರುವಾಗ, ವರುಣ, ಗಾತ್ರದ ಮಳೆಯನ್ನ ಸುರಿಸಿ ನನ್ನ ಮನಸ್ಸನ್ನ ಚಂಚಲಗೊಳಿಸುವೆಯ. ಅಗ್ನಿದೇವ, ಹೆಂಗಸರ ಮನೆ ಮುಂದೆ ಹೋಗಿ ಒಲೆಗೆ ಅಡಿಗೆ ಮಾಡಲು ಇರುವಂತ ನೀನು ಯಾವಾಗ ಸುಡಲು ಸಾಧ್ಯವೇ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಅಂತ ಸರ್ವ ದೇವನ ದೇವರನ್ನ ಕಟ್ಟಿ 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 ಹಾಕಿದ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರ, ಚಂದ್ರ, ವರುಣ, ಸುರರು, ಕಿನ್ನರರು, ಕಿಂಪುರುಷರು, ದೇವಾನ ದೇವತೆಗಳು ಸೋತು ಸೊರಗಿ ಮಹಿಷಾಸುರ ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾದ ಮಹಿಷಾಸುರ 18 ಲಕ್ಷ ಕ್ಷೋಹಿಣಿಯ ಸೈನ್ಯವನ್ನು ಬಲಪಡಿಸಿಕೊಂಡು ಎಲ್ಲರನ್ನು ಒತ್ತೊತ್ತು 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 ಓಡಿಸಿದ. ಓಡಿಸಿದಾಕ್ಷಣ ಸರ್ವ ದೇವರ ದೇವತೆ ಎಲ್ಲರೂ ಕೂಡಿಕೊಂಡು ಚಿಚ್ಚಕ್ತಿ ಸ್ವರೂಪರಾಗಿರುವಂತಹ ಜಗನ್ಮಾತೆ, ಜಗದ ಒಡತಿಯಾಗಿರುವಂತಹ ತಾಯಿಯ ಧ್ಯಾನವನ್ನು.